ಸಿ ವೈ ಸಿ ಸಮಾಜ ಸೇವಾ ಟ್ರಸ್ಟು, ಸ್ನೇಹ ಜ್ಯೋತಿ ಫೌಂಡೇಶನು, ನಿಸರ್ಗ ಸೇವಾ ಸಂಸ್ಥೆ, ಚಿನ್ಮಯ ಸೇವಾ ಸಂಸ್ಥೆ ಹಾಗೂ ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ ಸಾರ್ವಜನಿಕರಿಗಾಗಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಲ್ಲಿ ಆಯೋಜಿಸಿದ್ದು, ಇದನ್ನು ಮಾಡಿರ್ತಕ್ಕಂಥ ಶ್ರೀನಿವಾಸ್ ಚಿಕ್ಕಹಾಗಡೆ, ಶಾಂತಕುಮಾರು, ಮಹೇಶು ಮತ್ತು ನಮ್ಮ ದೇವರಾಜ್ ನಿಸ ನಾಯಕು ಇವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ, ನಾವು ಎಷ್ಟೇ ಒಂದು ಮುಂದುವರೆದಿದ್ರು ಕೂಡ ಗ್ರಾಮಾಂತರ ಪ್ರದೇಶದಲ್ಲಿ ಇಂದಿಗೂ ಕೂಡ ನಮಗೆ ಏನು ಆರೋಗ್ಯದ ಒಂದು ಉತ್ತಮ ಆರೋಗ್ಯವಾದ ಕೊರತೆ ಇದೆ. ಹಾಗಾಗಿ ಇವತ್ತು ಬಲಿಷ್ಠರು ಹೋಗಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಬಂದಾಗ, ಸಣ್ಣ ಪುಟ್ಟದ ಬಡ ಜನರು ಇಂಥ ಕ್ಯಾಂಪ್ಗಳಲ್ಲಿ ಇವತ್ತು ಸುಮಾರು ಮೂವತ್ತಕ್ಕೂ ಹೆಚ್ಚು ವೈದ್ಯಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಅದೇ ನಾವು ಆಸ್ಪತ್ರೆಗಳಲ್ಲಿ ಹೋಗಿ ಅವ್ರನ್ನ ಭೇಟಿ ಆಗ್ಬೇಕಂದ್ರೆ ಅವರ ಶುಲ್ಕ ಮತ್ತು ಸಮಯ ಎಲ್ಲವೂ ಕೂಡ ಭಾಳಷ್ಟು ಖರ್ಚಾಗ್ತದೆ. ಆದರೆ ಇವತ್ತು ಅವೆಲ್ಲವೂ ಉಳೀತದೆ. ನಾನಾದರೂ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಥರ ಸಂಘ ಸಂಸ್ಥೆಗಳ ಜೊತೆಗೆ ಸರ್ಕಾರಗಳು ಕೂಡ ಇಂಥ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಲಿ ಮತ್ತು ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದಂಥ ಎಲ್ರಿಗೂ ಮತ್ತು ವಿಶೇಷವಾಗಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ಚಂದ್ರಶೇಖರ್ ರಾವ್ ಸರ್ ಅವರಿಗೂ ಮತ್ತು ಇಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ಸ್ನೇಹಿತರು ಮತ್ತು ಈ ಒಂದು ಫೌಂಡೇಶನ್ನ ಅಧ್ಯಕ್ಷರಾದಂಥ ನಮ್ಮ ಶಾಂತ್ ಕುಮಾರ್ ಅವರು ಭಾಳ ವರ್ಷಗಳಿಂದ ನಮಗೆ ಪರಿಚಯ, ಚಿರಪರಿಚಿತರು. ಇವತ್ತು ಇಲ್ಲಿ ಭಾಳ ಭಾಳ ಒಂದು ಒಳ್ಳೆ ಜನಕ್ಕೆ ಒಂದು ಒಳ್ಳೆ ಕೆಲಸವನ್ನು ಮಾಡ್ದಂಗೆ ಆಗಿದೆ. ಹಾಗಾಗಿ ಇಲ್ಲಿ ಈ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರದಿಂದ ಮತ್ತು ಮತ್ತೆ ನನ್ನೆಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ.
ಒಂದು ವಿಶೇಷವಾದಂಥ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಿಮ್ಮನ್ನು ಈ ಒಂದು ಅನೇಕ ಸಂಘ ಸಂಸ್ಥೆಗಳ ಫೌಂಡೇಶನ್ ಮೂಲಕವಾಗಿ ಮೊದಲನೇದಾಗಿ ಸಿ ವೈ ಸಿ ಸಮಾಜ ಸೇವಾ ಟ್ರಸ್ಟ್, ಸ್ನೇಹ ಜ್ಯೋತಿ ಫೌಂಡೇಶನ್, ನಿಸರ್ಗ ಸೇವಾ ಸಂಸ್ಥೆ, ಚಿನ್ಮಯ ಸೇವಾ ಸಂಸ್ಥೆ ಇದರ ಮೂಲಕವಾಗಿ ಈ ದಿನ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ ಈ ಚಿಕ್ಕಹಾಗಡೆ ಗ್ರಾಮದಲ್ಲಿ. ಈ ದಿನದಲ್ಲಿ ಅನೇಕ ಬಡ ಜನರಿಗೆ ಈ ಒಂದು ಕಾರ್ಯಕ್ರಮವನ್ನು ಅನೇಕ ವರ್ಷಗಳಿಂದ ನಮ್ಮ ದೇವರಾಜ ಸಾಯಿ ನಾಯಕರು ವಿಶೇಷವಾಗಿ ಲಯನ್ಸ್ ಕ್ಲಬ್ ಸಹಯೋಜನವಾಗಿ ಅನೇಕ ಇಲ್ಲಿರುವಂತಹ ಹಾಸ್ಪಿಟಲ್, ವಿಶೇಷವಾಗಿ ಆಕ್ಸ್ಫರ್ಡ್ ಹಾಸ್ಪಿಟಲ್, ಕಾವೇರಿ ಹಾಸ್ಪಿಟಲ್, ನಿಸರ್ಗ ದೃಷ್ಟಿಧಾಮ, ಹಿಮಕೇರ್ ರಕ್ತನಿಧಿ ಇದರ ಮೂಲಕವಾಗಿ ಹಾಗೂ ಶ್ರೀನಿವಾಸ್ ಚಿಕ್ಕಹಾಗಡೆ, ವಿಶೇಷವಾಗಿ ಡಾಕ್ಟರ್ ಚಿನ್ನಪ್ಪ ಅವರು ಚಿಕ್ಕಹಾಗಡೆ ಇವರ ಒಂದು ಸಹಯೋಗದೊಂದಿಗೆ ಈ ಒಂದು ಒಳ್ಳೆಯ ಅದ್ಭುತವಾದಂತಹ ಆ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇದರಿಂದ ಅನೇಕ ನೂರಾರು ಜನ ಬಂದು ಈ ಒಂದು ಪ್ರಯೋಜನವನ್ನು ಪಡೀತಾ ಇದ್ದಾರೆ. ಇದರಿಂದ ನಮಗೆ ತುಂಬ ಸಂತೋಷವಾಗ್ತದೆ. ಯಾಕೆಂದರೆ ಬಡ ಜನರಿಗೆ ಎಲ್ಲರಿಗೂ ಉಚಿತವಾದ ಆರೋಗ್ಯ ಕೊಡುವಾಗ ಅವರು ಆರೋಗ್ಯ ಇಲ್ಲದೆ ಅನೇಕ ರೀತಿಯಲ್ಲಿ ಕಷ್ಟಪಡುವರಾಗಿದ್ದಾರೆ. ಅವರು ಹಣ ಇಲ್ಲದೆ, ಔಷಧಿ ಇಲ್ಲದೆ, ಕನ್ನಡಕ ಇಲ್ಲದೆ, ಅವರಿಗೆ ಯಾವುದೇ ಆಪರೇಷನ್ಗೆ ಅನುಕೂಲ ಇಲ್ಲದೆ ಇರತಕ್ಕಂಥ ಜನರಿಗೆ ಈ ಒಂದು ಒಳ್ಳೆಯ ಶಿಬಿರವು ಅನುಕೂಲವಾಗ್ತಾ ಇದೆ ಎಂಬುದಾಗಿ ಇಲ್ಲಿ ಬಂದಂಥ ಎಲ್ಲ ಸಂಘ ಸಂಸ್ಥೆಗೂ, ಫೌಂಡೇಶನ್ ಅವರಿಗೂ, ಲಯನ್ಸ್ ಕ್ಲಬ್ ಅವರಿಗೂ ನನ್ನ ಹೃದಯದ ತುಂಬ ಹೃದಯದ ವಂದನೆಗಳೊಂದಿಗೆ, ಜೊತೆಗೆ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ವರ್ಗದವರಿಗೂ ಸಹ ನಾನು ವಂದನೆಯನ್ನು ಸಲ್ಲಿಸುವನಾಗಿದ್ದೇನೆ.
ಚಿನ್ನಪ್ಪ ಅವರ ಸಮಾಜ ಸೇವಾ ಸಂಸ್ಥೆ ವತಿಯಿಂದ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ಅವರ ಏನು ನಲವತ್ತೆಂಟನೇ ಹುಟ್ಟುಹಬ್ಬದ ಸವಿ ನೆನಪಿಗಾಗಿ ಗ್ರಾಮೀಣ ಭಾಗದಲ್ಲಿ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿರ್ತಕ್ಕಂಥದ್ದು ಈ ಭಾಗದ ಎಲ್ಲ ಆ, ಬಡ ಜನರಿಗೆ ಇದು ಬಹಳಷ್ಟು ಉಪಯುಕ್ತವಾಗ್ತಾ ಇದೆ. ಇಂಥ ಹತ್ತಾರು ಶಿಕ್ಷಣ, ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ಇರ್ತಕ್ಕಂಥ ಚಿನ್ನಪ್ಪನವರು ಹತ್ತಾರು ಸಮಾಜ ಸೇವೆಗಳನ್ನ ಗುರುತಿಸ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಮುಖಾಂತರ ಒಂದು ಗ್ರಾಮೀಣ ಭಾಗದ ಜನತೆಗೆ ಆರೋಗ್ಯ ಕೊಡುವ ನಿಟ್ಟಿನಲ್ಲಿ ಇವತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರೋದು ಬಹಳ ಸಂತೋಷದ ವಿಷಯ. ಅವರಿಗೆ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇನ್ನಷ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಶಕ್ತಿ ಆ ಭಗವಂತ ನೀಡಲಿ ಅಂತ ನಾನು ಶುಭವನ್ನು ಕೊಡ್ತೇನೆ.
ನಮ್ಮ ಆತ್ಮೀಯ ಸಹೋದರ, ನಮ್ಮ ಸ ಒಡನಾಡಿ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ನಮ್ಮ ಒಂದು ಪರಿಚಯ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳದ್ದು. ಚಿನ್ನಪ್ಪ ಅವರು ಚಿಕ್ಕಹಾಗಡೆ ಅಂತ ಹೆಸರಿಟ್ಕೊಂಡು ಇವಾಗ ಸಾಮಾಜಿಕವಾಗಿ ಅಲ್ಲ, ರಾಜಕೀಯವಾಗ್ಲೂ ಕೂಡ ಮುಂಚೂಣಿಯಲ್ಲಿದ್ದು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ದಿನ ನಲವತ್ತೆಂಟನೇ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. ಯಾಕೆಂದ್ರೆ ಅವರ ಅಭಿಮಾನಿಗಳೆಲ್ಲ ಬಂದು ಇಲ್ಲಿ ಒಂದು ಸಾಮಾಜಿಕವಾಗಿ ಯೋಚಿಸಿ ಒಂದು ಬ್ಲಡ್ ಡೊನೇಟ್ ಕ್ಯಾಂಪ್ ಆಗಿರ್ಬೋದು, ಮತ್ತೆ ಆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಗಿರ್ಬೋದು, ಮತ್ತೆ ಈಗ I camp, ಈ ತರ ಎಲ್ಲ ಒಟ್ಟಿಗೆ ಒಟ್ಟಿಗೆ ಕೂಡಿಕೊಂಡು ಈ ದಿನ ಅವರ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಸಾಮಾಜಿಕ ಕಳಕಳಿಯನ್ನು ಹೊಂದ್ಕೊಂಡು ನಿಜವಾಗ್ಲೂ ಅವರು ಮಾಡ್ತಾ ಇರುವಂತ ಕೆಲಸ ಅಮೋಘ. ಯಾಕೆಂದ್ರೆ ಆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ರೀತಿ ನೋಡೋದಕ್ಕೆ ಚಿಕ್ಕದಾಗಿದ್ರು ಕೂಡ ಅವರು ಮಾಡ್ತಾ ಇರೋ ಕೆಲಸ ನಮ್ಮೆಲ್ರಿಗೂ ಸ್ಫೂರ್ತಿ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ಅವರು ಆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಕೂಡ. ಯಾಕೆಂದ್ರೆ ಭಾರತ ಸರ್ಕಾರದ ನೀಡುವಂತ ಅತ್ಯುನ್ನತ ಪ್ರಶಸ್ತಿ ಅಂದ್ರೆ ರಾಷ್ಟ್ರೀಯ ಯುವ ಪ್ರಶಸ್ತಿ ಅಂತದ್ದು ರಾಜ್ಯ ಪ್ರಶಸ್ತಿ ಮತ್ತೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಕೂಡ ಪುರಸ್ಕೃತರು ಕೂಡ ಅವರು. ಈ ದಿನ ಆ ಹುಟ್ಟುಹಬ್ಬ ಅಂದ್ರೆ ನಾಳೆ ಇದೆ ಎಂಟನೇ ತಾರೀಕು. ಆ ಆದ್ರೂ ಈ ದಿನ ಒಂದ್ ದಿನ ಮುಂಚೂಣಿ ಮುಂದೆನೆ ಅವರ ಅಭಿಮಾನಿಗಳೆಲ್ಲ ಈ ದಿನ ಒಂದು ಉತ್ತಮ ಕಾರ್ಯಕ್ರಮವನ್ನು ಆಯೋಜಿಸಿ ಲಯನ್ಸ್ ಕ್ಲಬ್ ಅನ್ನು ಒಳಗೂಡಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ದೇವರು ಆಯುಷ್, ಆರೋಗ್ಯ, ಕೀರ್ತಿ, ಯಶಸ್ಸು ಕೊಡ್ಲಿ. ಮುಂದಿನ ದಿನಗಳಲ್ಲಿ ಅವರು ರಾಜಕೀಯವಾಗಿ ಇನ್ನೂ ಅತ್ಯುನ್ನತ ಸ್ಥಾನಮಾನಗಳು ಕೊಡ್ಲಿ, ಲಭಿಸ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಿದ್ದೀನಿ. ಮತ್ತೆ ಮಹೇಶ್ ಅವರು, ನಾನು ಮಹೇಶ್ ಅವರು ಒಡಗೂಡಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ಮಹೇಶ್ರ ಬಗ್ಗೆ ನಾನೇನು ಹೇಳೋಂಗಿಲ್ಲ, ಅವರು ಮಾಡುವಂತ ಸೇವೆ ನಮ್ಮೆಲ್ರಿಗೂ ಸ್ಫೂರ್ತಿ ಅಂತಾನೆ ಹೇಳ್ಬೋದು. ಮತ್ತೊಮ್ಮೆ ಚಿನ್ನಪ್ಪ ಅವ್ರಿಗೆ ಆ ಎಲ್ಲ ರಾಜ್ಯದ ಜನತೆಯ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಒಡನಾಡಿ ಹಾಗೂ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆಯವರ ನಲವತ್ತೆಂಟನೇ ವರ್ಷದ ಒಂದು ಹುಟ್ಟುಹಬ್ಬ ಆಚರಣೆಯನ್ನ ನಾವು ಒಂದು ಬಹಳ ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತೇಳಿ ಈ ಚಿಕ್ಕಹಾಗಡೆಯ ಸ್ನೇಹ ಜ್ಯೋತಿ ಫೌಂಡೇಶನ್ ಚರ್ಚಿನ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಾಗೂ ಉಚಿತ ಕಣ್ಣಿನ ತಪಾಸಣಾ ಶಿಬಿರನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಜನ ಭಾಗವಹಿಸಿ ಈ ಶಿಬಿರದ ಪ್ರಯೋಜನ ಪಡ್ಕೊಂಡಿದ್ದಾರೆ. ಈ ಮೂಲಕ ಒಂದು ತಮ್ಮ ಜನ್ಮ ದಿನಾಚರಣೆಯನ್ನ ತುಂಬಾ ಅರ್ಥಪೂರ್ಣವಾಗಿ ನಮ್ಮ ಚಿನ್ನಪ್ಪ ಅವರು ಆಚರಣೆ ಮಾಡಿದ್ದಾರೆ. ಇವರಿಗೆ ಮುಂದಿನ ದಿನಗಳಲ್ಲಿ ಭಗವಂತ ಉತ್ತಮವಾದ ಆರೋಗ್ಯ, ಆಯುರಾರೋಗ್ಯ, ಐಶ್ವರ್ಯ, ಒಳ್ಳೆಯ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸಂಘ ಸಂಸ್ಥೆಗಳ ಮತ್ತು ವೈದ್ಯಕೀಯ ಸಿಬ್ಬಂದಿಗಳ ಪರವಾಗಿ ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಅವರ ಸಮಾಜ ಸೇವಾ ಟ್ರಸ್ಟು, ಸ್ನೇಹ ಜ್ಯೋತಿ ಫೌಂಡೇಶನ್ನು, ನಿಸರ್ಗ ಸೇವಾ ಸಂಸ್ಥೆ, ಚಿನ್ಮಯಿ ಸೇವಾ ಸಂಸ್ಥೆ ಹಾಗೂ ಲಯನ್ಸ್ ಕ್ಲಬ್ ರಾಗಿನಾಡು ಆನೇಕಲ್ಲು ಈ ಎಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನ ಅವರ ಬರ್ತ್ಡೇ ಪ್ರಯುಕ್ತ ಈ ಒಂದು ಸ್ನೇಹ ಜ್ಯೋತಿ ಫೌಂಡೇಶನ್ ಚರ್ಚ್ನ ಒಂದು ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಶಿಬಿರದಲ್ಲಿ ಕಾವೇರಿ ಆಸ್ಪತ್ರೆ ಕಡೆಯಿಂದ ಎಲ್ಲರಿಗೂ ಕೂಡ ಉಚಿತವಾಗಿ B P, sugar, E C G ಎಲ್ಲದೂ ಕೂಡ ನಡೀತಾ ಇದೆ. ಅದೇ ರೀತಿ ಆಕ್ಸ್ಫರ್ಡ್ ಆಸ್ಪತ್ರೆ ಕಡೆಯಿಂದ ಕೀಲು ಮೂಳೆ ರೋಗಕ್ಕೆ ಸಂಬಂಧಪಟ್ಟಂಗೆ ಹಾಗೂ ಇ ಎನ್ ಟಿ ಹಾಗೂ ಜನರಲ್ ಚೆಕಪ್ ಮತ್ತು ಸ್ತ್ರೀರೋಗ ತಜ್ಞರ ಎಲ್ಲರೂ ಚೆಕಪ್ ಅನ್ನು ಮಾಡಿ ಉಚಿತವಾಗಿ ಔಷಧಿಗಳನ್ನ ನೀಡಲಾಗ್ತಾ ಇದೆ. ಅದೇ ರೀತಿ ನಿಸರ್ಗ ದೃಷ್ಟಿಧಾಮದ ವತಿಯಿಂದ ಹಾಗೂ ಕಣ್ಣಿನ ಆ, ಶಿಬಿರದ ಆರೈಕೆ ಕೇಂದ್ರದ ವತಿಯಿಂದ ಹಾಗೂ ಶಂಕರ ಕಣ್ಣಿನ ಆಸ್ಪತ್ರೆ ವತಿಯಿಂದ ಎಲ್ಲರಿಗೂ ಕೂಡ ಉಚಿತವಾಗಿ ಆ ಕಣ್ಣಿನ ಪರೀಕ್ಷೆನ ಮಾಡಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಉಚಿತವಾಗಿ ಪೊರೆ ಆಪರೇಷನ್ ಅನ್ನ ಇವತ್ತು ಮಧ್ಯಾಹ್ನ ಈ ಶಿಬಿರದ ನಂತರ ಅವರಿಗೆ ಎಲ್ಲರಿಗೂ ಕೂಡ ಆಪರೇಷನ್ಗೆ ಕರ್ಕೊಂಡು ಹೋಗಿ ಉಚಿತವಾಗಿ ಅವರಿಗೆ ಊಟ, ವಸತಿ ಮತ್ತೆ ವಾಹನ ಸೌಲಭ್ಯವನ್ನು ನೀಡಿ ಉಚಿತವಾಗಿ ಕಣ್ಣಿನ ಆಪರೇಷನ್ ಅನ್ನು ಮಾಡಿಸುವಂಥದ್ದು. ಮತ್ತೆ ಈ ಶಿಬಿರದಲ್ಲಿ ಯಾರಿಗೆಲ್ಲ ಕಣ್ಣಿನ ದೋಷ ಇದೆ ಅವರಿಗೆ ಇಪ್ಪತ್ತೊಂದನೇ ತಾರೀಕು ಇದೇ ಒಂದು ವೇದಿಕೆಯಲ್ಲಿ ಆ ಇವತ್ತಿಗೆ ಹದಿನೈದು ದಿನದಲ್ಲಿ ಅವರಿಗೆ ಎಲ್ಲರಿಗೂ ಕೂಡ ನಮ್ಮ ಚಿನ್ನಪ್ಪ ಚಿಕ್ಕಹಾಗಡೆ ಅವರ ಆ ಬರ್ತಡೇ ಪ್ರಯುಕ್ತ ಎಲ್ರಿಗೂ ಕೂಡ ಉಚಿತವಾಗಿ ಕನ್ನಡಕವನ್ನ ಕೊಡುವಂತ ಕಾರ್ಯಕ್ರಮ. ಮತ್ತೆ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆ ಸಮಾಜಮುಖಿ ಕೆಲಸದಲ್ಲಿ ಒಂದಾದಂತಹ ರಕ್ತದಾನ ರಕ್ತದಾನ ಕೂಡ ಮಾಡೋದ್ರ ಮೂಲಕ ಈ ಒಂದು ಹುಟ್ಟುಹಬ್ಬಕ್ಕೆ ಒಂದು ವಿಶೇಷ ಅರ್ಥವನ್ನ ಕಲಿಸೋ ನಿಟ್ಟಿನಲ್ಲಿ ನಮ್ಮೆಲ್ಲ ಸಂಘ ಸಂಸ್ಥೆಗಳು ಹಾಗೂ ಎಲ್ಲ ಆಯೋಜಕರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಮತ್ತಷ್ಟು ಮಗದಷ್ಟು ನಾವು ಈ ತರ ಸೇವೆಗಳನ್ನ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಪ್ರತಿಯೊಂದು ತಾಲೂಕಿನ ಆಯಾ ಭಾಗದಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ, ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಆಸ್ಪತ್ರೆಗಳ ಸಹಯೋಗದಲ್ಲಿ ಕಾರ್ಯಕ್ರಮನ ಮಾಡ್ತಾ ಆ, ಬರ್ತಾ ಇದ್ದೀವಿ. ಇದು ಹಾಗೆ ಮುಂದುವರಿಯುತ್ತೆ.
ಸಮಾಜಮುಖ ಮುಖಿ ಕಾರ್ಯಕ್ರಮ ಮಾಡೋ ಮಾಡೋದ್ರ ಮುಖಾಂತರ ಏನು ಈ ದಿನ ಉಚಿತವಾದಂಥ ಆರೋಗ್ಯ ತಪಾಸಣೆ, ನೇತ್ರ ತಪಾಸಣೆ ಹಾಗೂ ಉಚಿತವಾಗಿ ನೇತ್ರ ಶಸ್ತ್ರಚಿಕಿತ್ಸೆ ಹಾಗೂ ಉಚಿತವಾಗಿ ಕನ್ನಡಕಗಳನ್ನು ನೀಡುವಂಥ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮ ನಮ್ಮ ನಮ್ಮ ಆನೇಕಲ್ ಸಂಸ್ಥೆ Anekal Lions Club of Anekal Raginadu ಈ ಸಂಸ್ಥೆಯ ಸಹಯೋಗ ಸಹಯೋಗದೊಂದಿಗೆ ಹಾಗೂ ನಿಸರ್ಗ ದೃಷ್ಟಿಧಾಮ ಹೀಗೆ ಇನ್ನೂ ಹಲವಾರು ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಒಂದು ದಿನ, ಈ ಒಂದು ವಿಶೇಷವಾದಂಥ ದಿನದಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಹಮ್ ಹಮ್ಮಿಕೊಂಡಿದ್ದು ಹಮ್ಮಿಕೊಂಡು ಉಚಿತವಾಗಿ ಎಲ್ಲರಿಗೂ ಸಹ ಈ ಒಂದು ಏನು ಬಡ ಜನರಿಗೆ ಒಂದು ಪ್ರಯೋಜನ ಅವರ ಅಂದಲಿ ಅನ್ನೋ ಒಂದು ಉದ್ದೇಶದಿಂದ ಎಲ್ರಿಗೂ ಸಹ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೊಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಆನೇಕಲ್ ತಾಲೂಕಿನಾದ್ಯಂತ ಎಲ್ಲ ಗ್ರಾಮಗಳಿಗೆ, ಹೋಬಳಿ ಮಟ್ಟದಲ್ಲಿ ಎಲ್ಲ ಗ್ರಾಮಗಳಿಗೆ, ಹಳ್ಳಿ ಹಳ್ಳಿಗಳ ಮಟ್ಟದಲ್ಲಿ ನಾವೊಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲರಿಗೂ ಸಹ ಈ ಒಂದು ಏನು ಉಚಿತವಾದಂಥ ಆರೋಗ್ಯ ಶಿಬಿರಗಳ ಮುಖಾಂತರ ಹಾಗೂ ಏನು ಪರಿಸರ ಜಾಗೃತಿ ಕಾರ್ಯಕ್ರಮಗಳು, ಸಸಿ ನೆಡೋದು ನೆಡುವಂಥ ಕಾರ್ಯಕ್ರಮಗಳು, ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊತ ಮಾಡೋ ಮಾಡೋ ಒಂದು ದೃಷ್ಟಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಎಲ್ಲ ಮನೆ ಮನೆಗೂ ಸಹ ಒಂದು ಉಚಿತವಾದಂಥ ಸೇವೆಯನ್ನು ನಮ್ಮ ಒಂದು ಸಂಸ್ಥೆ ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಸಂಸ್ಥೆಯ ವತಿಯಿಂದ ಮಾ- ಮಾ- ಮಾಡ್- ಮಾಡ್ತೀವಿ ಅಂತ ಈ ಮುಖಾಂತರ ಹೇಳ್ಕೊಳ್ತಾ, ಆ, ಆ, ಚಿನ್ನಪ್ಪ ಅವರ ಈ ಒಂದು ಸಮಾಜಮುಖಿ ಕಾರ್ಯಕ್ರಮ ಅವರಿಗೆ ಭಗವಂತ ಆ, ಹೆಚ್ಚಿನ ಆಯುಸ್ಸು, ಆರೋಗ್ಯ ಆ, ಮತ್ತೆ ಇನ್ನೂ ಉನ್ನತ ಶಕ್ತಿ ಸ್ಥಾನಮಾನಗಳನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಅವರಿಗೆ ನಲವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಎಂಟನೇ ತಾರೀಕು ಹುಟ್ಟುಹಬ್ಬ ಇರೋದ್ರಿಂದ ಇವತ್ತು ಮುಂಚೂಣಿಯಾಗಿ ಏಳನೇ ತಾರೀಕೆ ಅವರು ಒಂದು ಸಮಾಜಮುಖಿ ಕೆಲಸವನ್ನು ಹಮ್ಮಿಕೊಂಡಿದ್ದಾರೆ. ಈ ಈ ಕೆಲಸ ಎಲ್ಲ ಸರ್ಕಾರ ಮಾಡುವ ಮಾಡಬೇಕಾಗಿರೋಂಥ ಕೆಲಸ. ಉಚಿತವಾಗಿ ಆರೋಗ್ಯ ಹಾಗೂ ಶಿಕ್ಷಣ ಕೊಡಬೇಕಾಗಿರೋದು ಸರ್ಕಾರ. ಅಂಥದ್ರಲ್ಲಿ ನಮ್ಮ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಅವರು ಸಮಾಜ ಸೇವೆಯಲ್ಲಿ ಅವರ ಜೀವನ ಪೂರ್ತಿ ತೊಡಗಿಸಿಕೊಂಡಿದ್ದಾರೆ. ಅವ್ರಿಗೆ ಇದೇ ರೀತಿ ಸಮಾಜ ಸೇವೆ ಮಾಡಲು ಬ- ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದ ಇನ್ನಷ್ಟು ಅವ್ರಿಗೆ ಉಚ್ಚೇತನ ಕೊಡ್ಲಿ ಅಂತ ಕೇಳ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.